ಚಟಪಟ ಚಟಪಟ ಅಂತ ಬರ್ಬೇಕು ಈಗ ಎಲ್ರು. ಹಾ, ಬನ್ನಿ.
ಶೈಲಿ ತುಂಬಾ ಫೋರ್ಸ್ ಮಾಡಿ ಕೂತಿದ್ದಾಳೆ, ತುಂಬಾ ಭಯ ಆಗ್ತಿದೆ.
ಊಟ ಕೂತಿದ್ದೀವಿ ಈಗ, ನಾನು ಮತ್ತೆ ಕಾವ್ಯ.
ತುಂಬಾ ಭಯ ಆಗ್ತಾ ಇದೆ. ನಾನು ಯಾವತ್ತೂ ಕೂತ್ಕೊಂಡಿಲ್ಲ. ನಿಮ್ಮ ವಿಡಿಯೋ ನೋಡ್ತೇವೆ, ಆಯ್ತಾ?
ಹಾ, ನೋಡಿ ನೋಡಿ, thank you.
Volume ಕೊಡಿ ಸ್ವಲ್ಪ.
ಬೆಂಗಳೂರಲ್ಲಿ ನೋಡಿದಾಗ ಆಗ್ತದೆ, ಪೆಟ್ರೋಲ್ ಹಾಕ್ಲಿಕ್ಕೆ ಸಹ ಕ್ಯೂ.
ಎರಡನೇ ಸಲ
ಎಂತ ಇಲ್ಲ, ಇದು ಸುಳ್ಳು ಆಯ್ತಾ? ಸುಳ್ಳು ನಾನು.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋ ಸಮಯ ಬಂದಿದೆ. ನಮ್ಮ ಜೊತೆ ಇವತ್ತು ಯಾರೆಲ್ಲ ಬರ್ತಾ ಇದ್ದಾರೆ ಅಂತ ನೋಡಿ. ಚಟಪಟ ಚಟಪಟ ಅಂತ ಬರ್ಬೇಕು ಈಗ ಎಲ್ರು. ಹಾ, ಬನ್ನಿ. One more, one more. ನೋಡಿ, ಯಾರೆಲ್ಲ ಬರ್ತಾರೆ ನೋಡಿ. ಈ ಕಡೆ ಸಹ ತೋರಿಸಿ ನೋಡಿ, ಒಂದೊಂದೇ ವಿಕೆಟ್ ಬರ್ತಾ ಇದೆ ನೋಡಿ. ಸೊ ನಾವೆಲ್ಲರೂ ಇವತ್ತು ಒಂದು ಕೊಲ್ಲಿ ದೇವಸ್ಥಾನದ, ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಾನು, ನನ್ನ ಅಮ್ಮ ಎಲ್ಲ ಕೋ ಇನ್ಸಿಡೆಂಟ್, ಎಲ್ಲ ಗ್ರೀನ್ ಗ್ರೀನ್ ಸೇಮ್ ಕಲರ್ ಬಂದಿದ್ದೀವಿ. ಶೌರ್ಯ ಸ್ವಲ್ಪ ಲೈಟ್ ಗ್ರೀನ್ ಅದು ಕೂಡ. ಹಾಗೆ ನಾವೆಲ್ಲರೂ ಇವತ್ತು ರಾಮಕೃಷ್ಣ ಅವರ ಕಾರಲ್ಲೇ ಹೋಗ್ತಾ ಇದ್ದೀವಿ. ಆಕ್ಚುಲಿ ಅಮ್ಮ ಬರೋ ಪ್ಲಾನ್ ಇರಲಿಲ್ಲ, ಬಟ್ ಅವ್ರು ಸಡನ್ ಪ್ಲಾನ್ ಮಾಡಿದ್ರು, ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೇಗಿದೆ ಏನಿದೆ ಅಂತ ನೆಕ್ಸ್ಟ್ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ.
ರಾಮಕೃಷ್ಣ ಅವರ ಕರಾಟೆ ರಾಮಕೃಷ್ಣ ಅವರು ಹೊಸ ಕಾರ್ ನೋಡಿ, ಕ್ರೇಟಾ.
ಮೆಲ್ಲ ಅಮ್ಮ ಕಾಲು ಇಲ್ಲಿ ಇಡ್ಬೋದು, ಇಲ್ಲಿ ಇಟ್ಟು ಹಾಕ್ಬೋದು. ನೀವು ಆಚೆಯಿಂದ ಬರ್ತೀರಾ? ನಾವು ಆಚೆಯಿಂದ ಬರ್ತೀವಿ.
ಇದೆಲ್ಲ ಉಜಿರೆ ಪೆಟ್ರೋಲ್ ಪಂಪಲ್ಲಿ ಕ್ಯೂ ನೋಡಿ, ಬೆಂಗಳೂರಲ್ಲಿ ನೋಡಿದಾಗ ಆಗ್ತದೆ, ಪೆಟ್ರೋಲ್ ಹಾಕ್ಲಿಕ್ಕೆ ಸಹ ಕ್ಯೂ. ಯಾವಾಗಲೂ ಇಷ್ಟು ಜನ ಇರುವುದಿಲ್ಲ, ಯಾಕೆ ಅಂತ ಇವತ್ತು
ಬರೀಬಾರ್ದು, ಸ್ಮೂತ್ ಆಗಿ. ನೋಡಿ ಆಯ್ತು.
ಪೆಟ್ರೋಲ್ ಹಾಕ್ಲಿಕ್ಕೆ ಸಹ ಕ್ಯೂ ಉಂಟು. ಹೊಸ ಕ್ರೇಟ ಬಂದು ಒಂದೇ ತಿಂಗಳಾದದ್ದು, ಎಂತ ರನ್ನೇ ಮಾಡಲಿಲ್ಲ ಇವರು, ಒಳಗಡೆ ಇತ್ತು ಗಾಡಿ. ನಮ್ಮ ಕರಾಟೆ ರಾಮಕೃಷ್ಣನವರು ಹೊಸ ಗಾಡಿ, ಫಸ್ಟ್ ಟೈಮ್ ಇದರಲ್ಲಿ ಕೂತದ್ದು. ಅದೇ ರೀತಿ ಕಾವ್ಯ ಮೇಡಮ್ ಅವರು ಹಿಂದೆ ಇದ್ದಾರೆ. ಅವರಿಗೆ ಬಹಳ ಹತ್ತಿರ ಕೊಲ್ಲಿ ಅಲ್ವಾ?
ಹೌದು, ತುಂಬಾ ಹತ್ತಿರ,
ತುಂಬ ಹತ್ತಿರ, ಹಿಂದೆ ಬೆಟ್ಟ ಅಲ್ಲ ಹಾಗೆ.
ಇಂದ ಬೆಟ್ಟ.
ನಾವು ಹೋಗಲಿಲ್ಲ, ಇವತ್ತು ಲಾಸ್ಟ್ ಅಂತೆ, ಹಾಗಾಗಿ ಹೋಗ್ತಾ ಇದ್ದೆ ನೋಡಿ ಬರುವ ಅಂತೇಳಿ. ಜಾತ್ರೆ ಜಾತ್ರೆ ಅಲ್ಲ ಆ್ಯಕ್ಚುಲಿ ಬ್ರಹ್ಮ ಕಲಶ. ಶೈನಿ ಆಗಲೂ ಜಾತ್ರೆ ಜಾತ್ರೆ ಹೇಳಿ ಹೇಳಿ ನನಗೆ ಸಹ ಜಾತ್ರೆ ಅಂತ ಬಾಯಲ್ಲಿ ಬಂತು. ಅವಳು ಮೊನ್ನೆಯಿಂದ ಜಾತ್ರೆ ಅಂತೇಳಿ ಕೊಲ್ಲಿ ಜಾತ್ರೆ ಅಲ್ಲ ಅದು, ಬ್ರಹ್ಮ ಕಲಶ.
ಅದೇ ಎಲ್ಲ ಜಾತ್ರೆ ಬರೋ ಐಟಮ್ ಎಲ್ಲ ಬಂದ್ರೆ ಜಾತ್ರೆ ಅಲ್ವಾ?
ಅದು ಹಾಗೆ ಆಗುದಿಲ್ಲ, ಜಾತ್ರೆ ವರ್ಷಕ್ಕೊಮ್ಮೆ ಆಗುದು.
ವರ್ಷಕ್ಕೊಮ್ಮೆ ಬ್ರಹ್ಮಕಲಶ.
ಬ್ರಹ್ಮ ಕಲಶ ಎಷ್ಟು, 12 ವರ್ಷಕ್ಕೊಮ್ಮೆ.
ಇದು ಇವತ್ತು ಪ್ರತಿಷ್ಠಾಪನೆ ಇದೆ ದೇವಿದು.
ಅದೇ ಪುನರ್ ಪ್ರತಿಷ್ಠಾಪನೆ.
ಹೌದು.
ಒಂದ್ ನಿಮಿಷ, ಆಫ್ ಮಾಡು, ಆಫ್ ಮಾಡು.
ಕೊಲ್ಲಿ ಹೇಗೆ?
ಆಫ್ ಮಾಡು. ವಾಲ್ಯೂಮ್ ಕೊಡಿ ಸ್ವಲ್ಪ.
ಹೋಗುವ. ಕೊಲ್ಲಿ ಹತ್ತಿರ ಹತ್ತಿರ ತಲುಪಿದೆವು. ಫುಲ್ ಡೆಕೋರೇಷನ್ ನೋಡ್ಬೋದು. ಜಗಮಗ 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 ಅನಿಸ್ತದೆ ಅಲ್ವ ರಾಮಕೃಷ್ಣರೇ? ಹಾ.
ಶಟ್ಪಟ್ಟುಡು ಮಾತಾಡಿ.
ಇದೆಂತ ಮಸ್ಕ ಮಸ್ಕ ಕಾಣ್ತದೆ ಹಾಗೆ ಅದು. ಧೂಳು ಧೂಳ. ಫುಲ್ ಟ್ರಾಫಿಕ್ ಉಂಟು ಅಂತ ಇವತ್ತು. ಫುಲ್ ರಶ್ ಇರಬೇಕು. ಫುಲ್ ರಿಕ್ಷಾಗಳೆಲ್ಲ. ಮೋಸ್ಟ್ಲಿ ರಾಮಕೃಷ್ಣನವರು ಇವತ್ತು ಲಾಸ್ಟ್ ಹೇಳ್ತಿದ್ರು. ನನ್ನ ಪ್ರಕಾರ ನಾಳೆ ಎಲ್ಲ ಅಷ್ಟು ಇರ್ಬೋದು, ನೋಡುವಂಥದ್ದು. ಈಗ ಒಂದು ಪಾರ್ಕಿಂಗ್ ಸಿಕ್ಕಿದ್ರೆ ಸಾಕು ಎಲ್ಲಿಯಾದರೂ.
ವಾಹನ ಪಾರ್ಕಿಂಗ್ ವ್ಯವಸ್ಥೆನೆ ಸಮಿತಿದ ವತಿಯಿಂದ ಮಲ್ತೊಂದುಲ್ಲೆರ್. ಬತ್ತಂಚಿನ ಮಾತ ಭಕ್ತರು ವಾಹನ ಅವರೇ ಪಾರ್ಕಿಂಗ್ ಮಲ್ತದೆ ದೇವಸ್ಥಾನದ ಬರಡು. ಮುಲ್ಪ ಸರಿಯಾದ ವಾಹನ ಪಾರ್ಕಿಂಗ್ ವ್ಯವಸ್ಥೆ ಬತ್ತನಂಚಿನ ಗಣ್ಯರನ್ನ ಭಕ್ತರನ್ನ ಪ್ರೀತಿಡ್ ಎದುರುಕೊಳ್ಳುತ್ತಾರೆ. ನರ್ತನ ಸೇವೆ ಉಂಟು. ಈ ಮಾತಾ ಕಾರ್ಯಕ್ರಮಗಳು ಬರ್ತದೆ. ಈ ದೇವಸ್ಥಾನದ ಎದುರು ಪುನಂಚಿನ ಸೇವಾ ರಸಕ್ಕೆ ಪಡೆಯುವಲ್ಲಿ ಅಂಚನೆ ದೇಣಿಗೆ ಈರನ್ನ ಮಲ್ಪಾಲಿದ್ದ ದೇಣಿಗೆ ಸೇವೆ, ದಲಿತ ಸಹಸ್ರನಾಮ, ಹೂವಿನ ಪೂಜೆ, ಕುಂಕುಮಾರ್ಚನೆ, ಅಂಚನೆ ಪಂಚಗಜ ಸೇವೆ ನಿರಂತರ. ದುರ್ಗಾದೇವಿ ಸಭಾ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡಪರಂಡು ಐನ ಪಟ್ಟಣ ಭಕ್ತರು ವೀಕ್ಷಣೆ ಮಾಡ್ತದೆ. ಕಳೆನ ಪ್ರೋತ್ಸಾಹ ಮಲ್ಪೊಡು ಪಂಡ್ದ್ ಕೇನೊಂದುಲ್ಲ. ಈ ಬ್ರಹ್ಮಕಲಶ ಬಾರಿ ಶೋಕುಡು ಅವನೊಂದು.
ಪಾನೀಯದ ವ್ಯವಸ್ಥೆ ಗೌಡರಯಾನೆ ಒಕ್ಕಲಿಗರ
ತಂದಿದ್ದೀರಾ? ತಗೊಂಬನ್ನಿ, ತಗೊಂಡ್ ಬನ್ನಿ.
ಪಾನೀಯ ಸ್ವೀಕಾರ ಮಾಡ್ಬೋದು. ಸನ್ನಿಧಾನದ ಪೂಜಾ ಕಾರ್ಯಗಳು ಭಕ್ತರು
ಕಾರ್ಯಕ್ರಮದ ಅಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಣೆ ಪ್ರೋತ್ಸಾಹ ಮಾಡಿದೆ. ಊರದ ಅಂಚನೆ ಬೇತೆ ಬೇತೆ ಊರುದ ಗಣ್ಯಾತಿ ಗಣ್ಯರು ಬರೊಂದುಲ್ಲೆರ್.
ಭಕ್ತನಂಚಿನ ಭಗವದ್ ಭಕ್ತರಿಗೆ ಕೊಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ, ಕೊಲ್ಲಿ ಶ್ರೀ ದುರ್ಗಾದೇವಿನ ಈ ಒಂದು ಬ್ರಹ್ಮಕಲಶೋತ್ಸವದ ಸುಸಂದರ್ಭಡೆ ಸನ್ನಿಧಾನದ ವತಿರ್ನೆ ಸುಮಾರು ದಿನದಿಂಚ ವಿವಿಧ ಕ್ಷೇತ್ರಡೆ ಕೆಲಸ ಮಲ್ತೊಂದಿಪ್ಪುನ ಸ್ವಯಂ ಸೇವಕರು ಒಂಜಾತ್ ದಿನಡ್ದ ಪೊರ್ಲುಡು ಇನಿತ ಸನ್ನಿಧಾನಡು ಕೆಲಸ ಮಲ್ತದೆ. ಸನ್ನಿಧಾನದ ಕಾರ್ಯಕ್ರಮ ಪೊರ್ಲುಡು ನಡತೊಂದುಂಡು. ನೆಕ್ಕೆ ಪೂರ ಕಾರಣ ಊರದ ಸ್ವಯಂ ಸೇವಕರು. ಸುಮ್ಮನೆ ಸನ್ನಿಧಾನದ ಸತ್ನಾಚಿ ಭಕ್ತರು ನಿಗಲ ಇಲ್ಲದ ಜೋಕ್ಲೇನೆ ನಿಗ್ಲೆ ಜಾಗ್ರತೆ.
ಕಪ್ ಕಪ್ ಕಾಣಿಸ್ತಾ ಇತ್ತು.
ಅಮ್ಮ.
ಲೈಟ್ ಹೊಡಿತದ. ಎಲ್ಲ ಊಟಕ್ಕೆ ಕೂತಿದ್ದಾರೆ, ಇಲ್ಲಾಂದ್ರೆ ಅಲ್ಲಿ ಲೈನಲ್ಲಿ ನಿಲ್ಬೇಕಿತ್ತು. ಊಟ ಕೂತಿದ್ದೀವಿ ಈಗ ನಾನು ಮತ್ತೆ ಕಾವ್ಯ.
ಅವ್ರಿಗೆ ನೀರು ಹಾಕ್ಬೇಕು ಹೇಳ್ರಿ.
ಶ್ವೇತಾ, ಕಾವ್ಯ.
ನೀವು ಬಿಸಾಕ್ಬಿಡಿ
ಎಷ್ಟು ಲಾಡು ತಿಂತಾರೆ ಮಾರ್ರೆ ಅವರು. ಡಯಟ್ ಡಯಟ್ ಅನ್ನೋದು ಸರಿ ತಿಂತಾರೆ ನೋಡಿ.
ನಾ ತಿಂತಾ ಎಂತ ಇಲ್ಲ, ಇದು ಸುಳ್ಳು ಆಯ್ತಾ?
ಎರಡನೇ ಸಲ
ಸುಳ್ಳು. ನಾನು ಒಂದೇ ಟ್ರಿಪ್ಪೇ ಖಾಲಿ ಮಾಡಿಲ್ಲ ಇನ್ನು. ಪಾಯಸನೇ ಇಲ್ಲ, ಬರೀ ಅನ್ನನೇ ಉಂಟು.
ಪಾಯಸ ಆಗಿ ಎರಡನೇ ಸತ ಅನ್ನ.
ಇಲ್ಲ ಇಲ್ಲ, ಸುಳ್ಳು.
ಲಾಡು ಎರಡೆರಡು ಮೂರು ಮೂರು ತಿಂತಾರೆ.
ಇಲ್ಲ, ಒಂದೇ ಇಲ್ಲ, ಒಂದೇ ಇರೋದು, ಮೂರಿಲ್ಲ ಆಯ್ತಾ?
ಆಗಿಲ್ಲ ಊಟ. ಶಾಂತಿ ಸಮಯದ ಊಟ ಆಯ್ತು, ಇವ್ರದ್ದಾಗಲ್ಲ ಊಟ.
ರಾಮಕೃಷ್ಣನವರು 10 ದಿವಸದಿಂದ ಬರ್ತಾ ಇದ್ದಾರೆ. ಯಾಕೆ ಅಂತೇಳಿ ನನಗೆ ಇವತ್ತು ಅರ್ಥ ಆಯಿತು. ಇವತ್ತು ಕೊನೆಯ ದಿವಸ ನಾನು ಬಂದಿದ್ದೇನೆ. ಊಟ ಭಾಳ ಚೆನ್ನಾಗಿ ಉಂಟು ನೋಡಿ. ರಾಮಕೃಷ್ಣ ಬೇಟೆ ಕಂಟಿನ್ಯೂ ಬರ್ತಿದ್ದಾರೆ. ನಮಗೆ ಇವತ್ತು ಗೊತ್ತೇ ಇದೆ ಯಾಕೆ ಅಂತ.
ಯಾವ ಸೀಕ್ರೆಟ್ ಇವತ್ತು ಗೊತ್ತಾಯ್ತಾ?
ಸೀಕ್ರೆಟ್ ಇವತ್ತು ಗೊತ್ತಾಯ್ತು.
ತುಂಬಾ ಭಯ ಆಗ್ತಾ ಇದೆ. ನಾನು ಯಾವತ್ತೂ ಕುತ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್.
ಹೌದಾ?
ಶೈನಿ ಫೋರ್ಸ್ ಮಾಡಿದ ಕಾರಣ ಇದೇ ಫಸ್ಟ್ ಟೈಮ್.
ಬರ್ತಾರೆ ಬರ್ತಾರೆ, ಹೆದರಬೇಡಿ.
ತುಂಬಾ ಭಯ ಆಗ್ತಾ ಇದೆ.
ಅದೇ ಫಸ್ಟ್ ಟೈಮ್ ನಮ್ಮ ಕಾವ್ಯ ಅವರು ಕುತ್ಕೊಳ್ತಿದ್ದಾರೆ. ಚಟ್ ಪಟ್ ಜುಡುಮ್ ಅಂದ್ಕೊಂಡು.
ನಾನ್ ಬರೋದಿಲ್ಲ ಅಂದ್ರೆ ಎಳ್ಕೊಂಡ್ ಬರ್ತಾರೆ ಶೈನಿ.
ಏನಾಗಲ್ಲ, ಏನಾಗಲ್ಲ, ಆರಾಮಾಗಿ.
ತುಂಬಾ ಭಯ ಆಗ್ತಾ ಇದೆ. ನಾನು ಫಸ್ಟ್ ಟೈಮ್ ಕೂರ್ತೇನೆ.
ನಾನಿದ್ದೀನಿ, ನಾನಿದ್ದೀನಿ.
ನಾನ್ ಬಿಟ್ರೆ ಶೈನಿನೇ ಎತ್ತದು.
ಶೌರ್ಯ,
ನಾನು ಫಸ್ಟ್ ಟೈಮ್ ಕೂತ್ಕೊಳ್ತಾ ಇರೋದು. ಶೈನಿ ತುಂಬಾ ಫೋರ್ಸ್ ಮಾಡಿ ಕೂರ್ಸಿದ್ದಾಳೆ. ತುಂಬಾ ಭಯ ಆಗ್ತಾ ಇದೆ.
ಏನಾಗಲ್ಲ,
ಏನಾಗುತ್ತೆ ಗೊತ್ತಾ? ನಾನ್ ಬಿಟ್ರೆ ಅವಳೇ ಜವಾಬ್ದಾರಿ.
ಏನಾಗಲ್ಲ, ನಾನಿದ್ದೀನಲ್ಲ, ಏನಾಗಲ್ಲ. ಚಟ್ ಪಟ್ ಜುಡುಮ್. ಕರಾಟೆ ಕಾವ್ಯ ಅವ್ರು ಕೂತಿದ್ದಾರೆ ಈಗ.
ಕರೆಕ್ಟ್ ಆದ್ರೆ ಹಾಕುದು ಇದೆಲ್ಲ.
ಹೇಗಾಯ್ತು?
ನಂಗೆ ತುಂಬಾ ಭಯ ಆಯ್ತು, ಬಟ್ ಎಂಜಾಯ್ ಮತ್ತೆ ಭಯನೂ ಆಯ್ತು.
ಸೂಪರಾ?
ಫಸ್ಟ್ ಟೈಮ್
ಹೌದಾ? ಅದಕ್ಕೆ ಮಾಡ್ದೇವ್ರಿ. ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಹಾ, ಜಾಯಿಂಟ್ ವೀಲ್ ಕೊಲಂಬಸ್ ಆಕ್ಚುಲಿ ಪ್ಲಾನ್ ಇರ್ಲಿಲ್ಲ, ಇವ್ರು ಎಳ್ಕೊಂಡ್ ಬಂದಿದ್ದು. ಹಾ, ನೋಡ್ಬೇಕೀಗ ಬಾರಿ ಇಂಟ್ರೆಸ್ಟ್ ಅಲ್ಲಿ ಕೂರ್ತಿದ್ದಾರೆ, ಹೇಗೆ ನೋಡ್ಬೇಕು ರಿಯಾಕ್ಷನ್.
ಗೊತ್ತಿಲ್ಲ, ಶೈನಿ ಶೈನಿ ಅಂತ ಗಟ್ಟಿ ಹಿಡ್ಕೊಳ್ಳೋದು.
ಹಾ, ನೋಡಿ ನೋಡಿ, thank you. Columbus ಅಲ್ಲಿ ಫುಲ್ ಕ್ಯೂ ಇದೆ, ಆದ್ರೂ ಸಹ ನಿಂತಿದ್ದೇವೆ. ಹಾ, ಕೊಲಂಬಸ್ ಅಲ್ಲಿ ಕೂತ್ಕೊಂಡಿದ್ದೇವೆ. ತುಂಬಾ ಹೆದರಿಕೆ ಆಗ್ತಾ ಇದೆ, ಕೂಗ ಆಗ್ತಾ ಇದೆ, ನೋಡ್ಬೇಕು ಇನ್ನು. ಶೌರ್ಯ ಎಲ್ಲಿದ್ದಾನೆ?
ಪಂದು ಬಜ್ಜೆ ಏತುಂಡು, ಕಾಯಿ ಬಜ್ಜೆ ಏತುಂಡು ಅಂತ ಮೂರು ಬತ್ತ ತೂದು ಬೋಲಿ.
ಜೀವಮಾನೋಡು ಅಣ್ಣ ಖುಷಿಯಿಂದ ನಿಗಲ್ ತೆಲಿಪಾರು.
ಖುಷಿ ಆಯ್ತಾ ಎಲ್ರಿಗೂ?
ತುಂಬಾ ಖುಷಿ ಆಯ್ತಾಯ್ತು.
ಅಮ್ಮ ಭಾರಿ ಖುಷಿ ಆಗಿರೋ, ನಡಿಲಿಕ್ಕಾಗಲ್ಲ, ಆದ್ರೂ ಏನೋ ಏನೋ ಮಾಡ್ಕೊಂಡು ಬಂದ್ರಪ್ಪ.
ಅದೇನಿಲ್ಲ, ಮನೆಗೆ ಸ್ವಲ್ಪ ವಾಕ್ ಮಾಡಿದ್ರೆ ಆಗುತ್ತಮ್ಮ.
ಆಯ್ತಾ ಅಮ್ಮ, ಖುಷಿ ಆಯ್ತಾ?
ಈಗ ನಡಿಬೇಕು.
ತುಂಬಾ ತುಂಬಾ ಖುಷಿ ಆಯ್ತು.
ಇವರೊಂದು ಕೂತಿದಾರ ಮಾರ್ರೆ.
ರಾಮಕೃಷ್ಣ ಅವರೇ ಮಾತಾಡಿ, ಅಲ್ಲಿ ಕೇಳ್ತಾ ಇದ್ದಾರೆ ಖುಷಿ ಆಯ್ತಾ ಅಂತ.
ಅಯ್ಯೋ, ನಾನು ಯಾವಾಗ್ಲೂ ಖುಷಿಲ್ಲೇ ಇರ್ತೀನಪ್ಪ.
ನೋಡಿ, ರಾತ್ರಿದ್ದು ಟೈಮ್ 12:45 ಆಯಿತು. ನಮ್ಮ ಕರಾಟೆ ರಾಮಕೃಷ್ಣರಿಗೆ ಧನ್ಯವಾದಗಳು. ಪುನಃ ಮನೆಯವರೆಗೆ ಬಿಟ್ಟರು. ಅದೇ ರೀತಿ ನಮ್ಮ ಕಾವ್ಯ ಮೇಡಮ್ ಅವರು ಸಹ, ಅವರೆಲ್ಲ ತೊಟ್ಟಿಲಲ್ಲಿ ಅಂತ ಹೇಳಿದರೆ ಜಾಯಿಂಟ್ ವೀಲ್, ಕೊಲಂಬಸ್ ಎಲ್ಲ ಕೂತರು. ಅಲ್ಲಿ ರಶ್ ಅಂತ ಹೇಳಿ ಧೂಳು ಹಾರಾಡ್ತಿತ್ತು. ಅದಕ್ಕೋಸ್ಕರ ನಾನು ಸುಮ್ಮನೆ ವಾಪಸ್ ಬಂದೆ. ನಾನು ಫುಲ್ ರಥೋತ್ಸವ ನೋಡಿದೆ. ದೈವ ನರ್ತನ ಸಹ ಇತ್ತು ಅದರೊಟ್ಟಿಗೆ, ತುಂಬ ಖುಷಿಯಾಯಿತು. ದುರ್ಗಾ ಪರಮೇಶ್ವರ ನೋಡಿ ಫುಲ್ಲು ನಾನು ಭಕ್ತಿಯಿಂದ ಕೈ ಮುಗಿದೆ. ಇನ್ನೊಮ್ಮೆ ಪುರ್ಸೋತಲ್ಲಿ ಕೊಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು ಹಗಲಲ್ಲಿ, ಯಾಕಂತೇಳಿ ನಾವು ದೇವಸ್ಥಾನದ ಒಳಗೆ ಹೋಗಲಿಲ್ಲ ಇವತ್ತು. ಎಕ್ಸ್ಪೆಕ್ಟೆಡ್ ಅವ್ರದ್ದು ಒಂದು 10-15 ಸಾವಿರ ಜನ ಅಂತ ಇತ್ತಂತೆ, ಅಂದರೆ ಅನೌನ್ಸ್ ಮಾಡ್ತಿದ್ರು. ಆದರೂ ಒಬ್ಬರು ಹೇಳಿದ ಪ್ರಕಾರ 25ರಿಂದ 35 ಸಾವಿರ ಜನ ಆಗ್ಬೋದು ಅಂತ ಅಂದಾಜು ಹೇಳ್ತಿದ್ರು. ತುಂಬ ಒಂದು ಕಾರಣಿಕದ ದೇವಿ. ಇನ್ನೊಮ್ಮೆ ದರ್ಶನ ಮಾಡುವ. ಕಂಟಿನ್ಯೂ 46 ದಿವಸ ರಂಗಪೂಜೆ ಸಹ ಉಂಟಂತೆ ಅಲ್ಲಿ, ಅನೌನ್ಸ್ ಮಾಡ್ತಿದ್ರು. ಒಂದು ದಿವಸ ಆರಾಮ್ಸೆ ಹೋಗಿ ದೇವರ ದರ್ಶನ ಮಾಡುವ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಎಸ್.